11 ಪ್ರೈಮ್ಗೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ರಿಪಬ್ಲಿಕ್ ಕನ್ನಡಕ್ಕೆ ct ravi ಧರ್ಮಪತ್ನಿ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಹೆಣ್ಣು ಮಕ್ಕಳ ಬಗ್ಗೆ ct ravi ಅವರು ಆ ರೀತಿ ಮಾತಾಡಲ್ಲ. ಅವಹೇಳನಕಾರಿಯಾಗಿ ct ravi ಅವರು Lakshmi Hebbalkar ಅವರ ಬಗ್ಗೆ ಮಾತನಾಡಿದ್ರು ಅನ್ನುವ ವಿಚಾರ ಕೋಲಾಹಲವನ್ನ ಸೃಷ್ಟಿ ಮಾಡಿ ಮಧ್ಯಂತರ ಜಾಮೀನು ct ravi ಅವರಿಗೆ ಏನು ಲಭಿಸಿದೆಯಲ್ಲ, ಇದರ ಬಗ್ಗೆ ct ravi ಅವರ ಧರ್ಮಪತ್ನಿ ಅವರನ್ನ ಮಾತಾಡಿಸಿದಾಗ republic Kannada ಎಕ್ಸ್ಕ್ಲೂಸಿವ್ ಆಗಿ ನಾವು ಅವ್ರ ಜೊತೆಲಿ ಮಾತಾಡಿದಾಗ ಅವ್ರು ಹೇಳಿರೋದು, ಮಹಿಳೆಯರ ಬಗ್ಗೆ ಅವರು ಈ ರೀತಿ ಮಾತಾಡಲ್ಲ, ಅವರು ಸಂಪರ್ಕಕ್ಕೆ ಸಿಗದಿದ್ದಾಗ ಆತಂಕ ಆಗಿತ್ತು, live ಲೊಕೇಶನ್ ನೋಡಿದಾಗ ಬೇರೆ ಬೇರೆ ಸ್ಥಳ ತೋರಿಸಿತ್ತು, r Ashok Vijayendra ಧೈರ್ಯ ತುಂಬಿದ್ರು, ಇಂದು ಬೆಂಗಳೂರಿಗೆ ಹೋಗ್ತಾರೆ, ನಾಳೆ ಮಂಡ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ, ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳಲು ಹೇಳಿದೆ. ಚಿಕ್ಕಮಗಳೂರಲ್ಲಿ ct ravi ಪತ್ನಿ ಪಲ್ಲವಿ ಹಿಂಗಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಸೊ ಬೇಗ ಆರೋಪ ಮಾಡಿದ್ದಾರೆ ಹೆಣ್ಮಕ್ಳು ಅಲ್ಲ, ಸೊ ಹಾಗಾಗಿ ct ravi ಹಿಂಗಂದ್ರು ಹಂಗಂದ್ರು ಅಂತ. ಖಂಡಿತವಾಗ್ಲೂ ಅವ್ರು ಆ ಪದ ಬಳಸಿರಲ್ಲ. ಯಾಕೆ ಅಂತಂದರೆ ನಾನು ಅವ್ರನ್ನ ಹತ್ರದಿಂದ ನೋಡಿದ್ದೀನಿ, ಹೆಣ್ಮಕ್ಳನ್ನ ಎಷ್ಟು ಗೌರವವಾಗಿ ನಡೆಸ್ಕೊಂತಾರೆ ಅಂತ. ನನಗೆ ಅಶೋಕಣ್ಣನೂ ಮಾತಾಡಿದ್ರು, ರಾಜ್ಯಾಧ್ಯಕ್ಷರು ಮಾತಾಡಿದ್ರು ನನ್ನ ಜೊತೆ. ಆವಾಗ ಸ್ವಲ್ಪ ಸಮಾಧಾನ ಆಯಿತು. ಅವರು IB ಹತ್ರ ಇದ್ದೀವಮ್ಮ, ನಮಗೆ ಇಲ್ಲೇ ಇದು ಮಾಡ್ತಾ ಅದು ಆರ್ಡರ್ ಕಾಪಿ ಸಿಕ್ತು ಅಂತ ಅವ್ರು ಹೇಳಿದ್ರು. ಆವಾಗ ನಮ್ಗೆ ಸಮಾಧಾನ ಆಯ್ತು ಸ್ವಲ್ಪ.
ಅಂದರೆ ನಾಳೆ ಚಿಕ್ಕಮಗಳೂರಿಗೆ ಬರ್ತಾರಾ, ಬೆಂಗಳೂರಿಗೆ ಹೋಗ್ತಾರಾ, ಮತ್ತು ಏನು ಬೇರೆ ಏನಾದ್ರು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರಾ, ಅದ್ರ ಬಗ್ಗೆ ಏನಾದ್ರು ಮಾತನಾಡಿದ್ರ?
ಇಲ್ಲ, ನಾನು ನಾಳೆ ಬರ್ತೀನಿ ಚಿಕ್ಕಮಂಗ್ಳೂರ್ಗೆ ಅಂತ ಅಂದ್ರು ಅಷ್ಟು. ಸೊ
11 ಪ್ರೈಮ್ಗೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ರಿಪಬ್ಲಿಕ್ ಕನ್ನಡಕ್ಕೆ ct ravi ಧರ್ಮಪತ್ನಿ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಹೆಣ್ಣು ಮಕ್ಕಳ ಬಗ್ಗೆ ct ravi ಅವರು ಆ ರೀತಿ ಮಾತಾಡಲ್ಲ. ಅವಹೇಳನಕಾರಿಯಾಗಿ ct ravi ಅವರು Lakshmi Hebbalkar ಅವರ ಬಗ್ಗೆ ಮಾತನಾಡಿದ್ರು ಅನ್ನುವ ವಿಚಾರ ಕೋಲಾಹಲವನ್ನ ಸೃಷ್ಟಿ ಮಾಡಿ ಮಧ್ಯಂತರ ಜಾಮೀನು ct ravi ಅವರಿಗೆ ಏನು ಲಭಿಸಿದೆಯಲ್ಲ, ಇದರ ಬಗ್ಗೆ ct ravi ಅವರ ಧರ್ಮಪತ್ನಿ ಅವರನ್ನ ಮಾತಾಡಿಸಿದಾಗ republic Kannada ಎಕ್ಸ್ಕ್ಲೂಸಿವ್ ಆಗಿ ನಾವು ಅವ್ರ ಜೊತೆಲಿ ಮಾತಾಡಿದಾಗ ಅವ್ರು ಹೇಳಿರೋದು, ಮಹಿಳೆಯರ ಬಗ್ಗೆ ಅವರು ಈ ರೀತಿ ಮಾತಾಡಲ್ಲ, ಅವರು ಸಂಪರ್ಕಕ್ಕೆ ಸಿಗದಿದ್ದಾಗ ಆತಂಕ ಆಗಿತ್ತು, live ಲೊಕೇಶನ್ ನೋಡಿದಾಗ ಬೇರೆ ಬೇರೆ ಸ್ಥಳ ತೋರಿಸಿತ್ತು, r Ashok Vijayendra ಧೈರ್ಯ ತುಂಬಿದ್ರು, ಇಂದು ಬೆಂಗಳೂರಿಗೆ ಹೋಗ್ತಾರೆ, ನಾಳೆ ಮಂಡ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ, ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳಲು ಹೇಳಿದೆ. ಚಿಕ್ಕಮಗಳೂರಲ್ಲಿ ct ravi ಪತ್ನಿ ಪಲ್ಲವಿ ಹಿಂಗಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಸೊ ಬೇಗ ಆರೋಪ ಮಾಡಿದ್ದಾರೆ ಹೆಣ್ಮಕ್ಳು ಅಲ್ಲ, ಸೊ ಹಾಗಾಗಿ ct ravi ಹಿಂಗಂದ್ರು ಹಂಗಂದ್ರು ಅಂತ. ಖಂಡಿತವಾಗ್ಲೂ ಅವ್ರು ಆ ಪದ ಬಳಸಿರಲ್ಲ. ಯಾಕೆ ಅಂತಂದರೆ ನಾನು ಅವ್ರನ್ನ ಹತ್ರದಿಂದ ನೋಡಿದ್ದೀನಿ, ಹೆಣ್ಮಕ್ಳನ್ನ ಎಷ್ಟು ಗೌರವವಾಗಿ ನಡೆಸ್ಕೊಂತಾರೆ ಅಂತ. ನನಗೆ ಅಶೋಕಣ್ಣನೂ ಮಾತಾಡಿದ್ರು, ರಾಜ್ಯಾಧ್ಯಕ್ಷರು ಮಾತಾಡಿದ್ರು ನನ್ನ ಜೊತೆ. ಆವಾಗ ಸ್ವಲ್ಪ ಸಮಾಧಾನ ಆಯಿತು. ಅವರು IB ಹತ್ರ ಇದ್ದೀವಮ್ಮ, ನಮಗೆ ಇಲ್ಲೇ ಇದು ಮಾಡ್ತಾ ಇದು ಆರ್ಡರ್ ಕಾಪಿ ಸಿಕ್ತು ಅಂತ ಅವ್ರು ಹೇಳಿದ್ರು. ಆವಾಗ ನಮ್ಗೆ ಸಮಾಧಾನ ಆಯ್ತು ಸ್ವಲ್ಪ.
ಅಂದರೆ ನಾಳೆ ಚಿಕ್ಕಮಗಳೂರು ಬರ್ತಾರಾ, ಬೆಂಗಳೂರಿಗೆ ಹೋಗ್ತಾರಾ, ಮತ್ತು ಏನು ಬೇರೆ ಏನಾದ್ರು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರಾ, ಅದ್ರ ಬಗ್ಗೆ ಏನಾದ್ರು ಮಾತನಾಡಿದ್ರ?
ಇಲ್ಲ, ನಾನು ನಾಳೆ ಬರ್ತೀನಿ ಚಿಕ್ಕಮಂಗ್ಳೂರ್ಗೆ ಅಂತ ಅಂದ್ರು ಅಷ್ಟು. ಸೊ
11 ಪ್ರೈಮ್ಗೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ರಿಪಬ್ಲಿಕ್ ಕನ್ನಡಕ್ಕೆ CT Ravi ಧರ್ಮಪತ್ನಿ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಹೆಣ್ಣು ಮಕ್ಕಳ ಬಗ್ಗೆ CT Ravi ಅವರು ಆ ರೀತಿ ಮಾತಾಡಲ್ಲ. ಅವಹೇಳನಕಾರಿಯಾಗಿ CT Ravi ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ಮಾತನಾಡಿದ್ರು ಅನ್ನುವ ವಿಚಾರ ಕೋಲಾಹಲವನ್ನ ಸೃಷ್ಟಿ ಮಾಡಿ ಮಧ್ಯಂತರ ಜಾಮೀನು CT Ravi ಅವರಿಗೆ ಏನು ಲಭಿಸಿದೆಯಲ್ಲ, ಇದರ ಬಗ್ಗೆ CT Ravi ಅವರ ಧರ್ಮಪತ್ನಿ ಅವರನ್ನ ಮಾತಾಡಿಸಿದಾಗ republic Kannada ಎಕ್ಸ್ಕ್ಲೂಸಿವ್ ಆಗಿ ನಾವು ಅವ್ರ ಜೊತೆಲಿ ಮಾತಾಡಿದಾಗ ಅವ್ರು ಹೇಳಿರೋದು, ಮಹಿಳೆಯರ ಬಗ್ಗೆ ಅವರು ಈ ರೀತಿ ಮಾತಾಡಲ್ಲ. ಅವರು ಸಂಪರ್ಕಕ್ಕೆ ಸಿಗದಿದ್ದಾಗ ಆತಂಕ ಆಗಿತ್ತು. live ಲೊಕೇಶನ್ ನೋಡಿದಾಗ ಬೇರೆ ಬೇರೆ ಸ್ಥಳ ತೋರಿಸಿತ್ತು. r Ashok, Vijayendra ಧೈರ್ಯ ತುಂಬಿದ್ರು. ಇಂದು ಬೆಂಗಳೂರಿಗೆ ಹೋಗ್ತಾರೆ, ನಾಳೆ ಮಂಡ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ಅನ್ನು ತೆಗೆದುಕೊಳ್ಳಲು ಹೇಳಿದೆ. ಚಿಕ್ಕಮಗಳೂರಲ್ಲಿ CT Ravi ಪತ್ನಿ ಪಲ್ಲವಿ ಹಿಂಗಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಬೇಗ ಆರೋಪ ಮಾಡಿದ್ದಾರೆ ಹೆಣ್ಮಕ್ಳು ಅಲ್ಲ, ಸೊ ಹಾಗಾಗಿ CT Ravi ಹಿಂಗಂದ್ರು ಹಂಗಂದ್ರು ಅಂತ. ಖಂಡಿತವಾಗ್ಲೂ ಅವ್ರು ಆ ಪದ ಬಳಸಿರಲ್ಲ. ಯಾಕೆ ಅಂತಂದರೆ ನಾನು ಅವ್ರನ್ನ ಹತ್ರದಿಂದ ನೋಡಿದ್ದೀನಿ, ಹೆಣ್ಮಕ್ಳನ್ನ ಎಷ್ಟು ಗೌರವವಾಗಿ ನಡೆಸ್ಕೊಂತಾರೆ ಅಂತ. ನನಗೆ ಅಶೋಕಣ್ಣನೂ ಮಾತಾಡಿದ್ರು, ರಾಜ್ಯಾಧ್ಯಕ್ಷರು ಮಾತಾಡಿದ್ರು ನನ್ನ ಜೊತೆ. ಆವಾಗ ಸ್ವಲ್ಪ ಸಮಾಧಾನ ಆಯಿತು. ಅವರು IB ಹತ್ರ ಇದ್ದೀವಮ್ಮ, ನಮಗೆ ಇಲ್ಲೇ ಇದು ಮಾಡ್ತಾ ಇದು ಆರ್ಡರ್ ಕಾಪಿ ಸಿಕ್ತು ಅಂತ ಅವ್ರು ಹೇಳಿದ್ರು. ಆವಾಗ ನಮ್ಗೆ ಸಮಾಧಾನ ಆಯ್ತು ಸ್ವಲ್ಪ.
ಅಂದರೆ ನಾಳೆ ಚಿಕ್ಕಮಗಳೂರು ಬರ್ತಾರಾ, ಬೆಂಗಳೂರಿಗೆ ಹೋಗ್ತಾರಾ, ಮತ್ತು ಏನು ಬೇರೆ ಏನಾದ್ರು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರಾ, ಅದ್ರ ಬಗ್ಗೆ ಏನಾದ್ರು ಮಾತನಾಡಿದ್ರ?
ಇಲ್ಲ, ನಾನು ನಾಳೆ ಬರ್ತೀನಿ ಚಿಕ್ಕಮಂಗ್ಳೂರ್ಗೆ ಅಂತ ಅಂದ್ರು ಅಷ್ಟು. ಸೊ.
11 ಪ್ರೈಮ್ಗೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ರಿಪಬ್ಲಿಕ್ ಕನ್ನಡಕ್ಕೆ CT Ravi ಧರ್ಮಪತ್ನಿ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಹೆಣ್ಣು ಮಕ್ಕಳ ಬಗ್ಗೆ CT Ravi ಅವರು ಆ ರೀತಿ ಮಾತಾಡಲ್ಲ. ಅವಹೇಳನಕಾರಿಯಾಗಿ CT Ravi ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ಮಾತನಾಡಿದ್ರು ಅನ್ನುವ ವಿಚಾರ ಕೋಲಾಹಲವನ್ನ ಸೃಷ್ಟಿ ಮಾಡಿ ಮಧ್ಯಂತರ ಜಾಮೀನು CT Ravi ಅವರಿಗೆ ಏನು ಲಭಿಸಿದೆಯಲ್ಲ, ಇದರ ಬಗ್ಗೆ CT Ravi ಅವರ ಧರ್ಮಪತ್ನಿ ಅವರನ್ನ ಮಾತಾಡಿಸಿದಾಗ republic Kannada ಎಕ್ಸ್ಕ್ಲೂಸಿವ್ ಆಗಿ ನಾವು ಅವ್ರ ಜೊತೆಲಿ ಮಾತಾಡಿದಾಗ ಅವ್ರು ಹೇಳಿರೋದು, ಮಹಿಳೆಯರ ಬಗ್ಗೆ ಅವರು ಈ ರೀತಿ ಮಾತಾಡಲ್ಲ. ಅವರು ಸಂಪರ್ಕಕ್ಕೆ ಸಿಗದಿದ್ದಾಗ ಆತಂಕ ಆಗಿತ್ತು. live ಲೊಕೇಶನ್ ನೋಡಿದಾಗ ಬೇರೆ ಬೇರೆ ಸ್ಥಳ ತೋರಿಸಿತ್ತು. r Ashok, Vijayendra ಧೈರ್ಯ ತುಂಬಿದ್ರು. ಇಂದು ಬೆಂಗಳೂರಿಗೆ ಹೋಗ್ತಾರೆ, ನಾಳೆ ಮಂಡ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ಅನ್ನು ತೆಗೆದುಕೊಳ್ಳಲು ಹೇಳಿದೆ. ಚಿಕ್ಕಮಗಳೂರಲ್ಲಿ CT Ravi ಪತ್ನಿ ಪಲ್ಲವಿ ಹಿಂಗಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಸೊ ಬೇಗ ಆರೋಪ ಮಾಡಿದ್ದಾರೆ ಹೆಣ್ಮಕ್ಳು ಅಲ್ಲ, ಸೊ ಹಾಗಾಗಿ ct ravi ಹಿಂಗಂದ್ರು ಹಂಗಂದ್ರು ಅಂತ. ಖಂಡಿತವಾಗ್ಲೂ ಅವ್ರು ಆ ಪದ ಬಳಸಿರಲ್ಲ. ಯಾಕೆ ಅಂತಂದರೆ ನಾನು ಅವ್ರನ್ನ ಹತ್ರದಿಂದ ನೋಡಿದ್ದೀನಿ, ಹೆಣ್ಮಕ್ಳನ್ನ ಎಷ್ಟು ಗೌರವವಾಗಿ ನಡೆಸ್ಕೊಂತಾರೆ ಅಂತ. ನನಗೆ ಅಶೋಕಣ್ಣನೂ ಮಾತಾಡಿದ್ರು, ರಾಜ್ಯಾಧ್ಯಕ್ಷರು ಮಾತಾಡಿದ್ರು ನನ್ನ ಜೊತೆ. ಆವಾಗ ಸ್ವಲ್ಪ ಸಮಾಧಾನ ಆಯಿತು. ಅವರು IB ಹತ್ರ ಇದ್ದೀವಮ್ಮ, ನಮಗೆ ಇಲ್ಲೇ ಇದು ಮಾಡ್ತಾ ಇದು ಆರ್ಡರ್ ಕಾಪಿ ಸಿಕ್ತು ಅಂತ ಅವ್ರು ಹೇಳಿದ್ರು. ಆವಾಗ ನಮ್ಗೆ ಸಮಾಧಾನ ಆಯ್ತು ಸ್ವಲ್ಪ.
ಅಂದರೆ ನಾಳೆ ಚಿಕ್ಕಮಗಳೂರು ಬರ್ತಾರಾ, ಬೆಂಗಳೂರಿಗೆ ಹೋಗ್ತಾರಾ, ಮತ್ತು ಏನು ಬೇರೆ ಏನಾದ್ರು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರಾ, ಅದ್ರ ಬಗ್ಗೆ ಏನಾದ್ರು ಮಾತನಾಡಿದ್ರ?
ಇಲ್ಲ, ನಾನು ನಾಳೆ ಬರ್ತೀನಿ ಚಿಕ್ಕಮಂಗ್ಳೂರ್ಗೆ ಅಂತ ಅಂದ್ರು ಅಷ್ಟು. ಸೊ
11 ಪ್ರೈಮ್ಗೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ರಿಪಬ್ಲಿಕ್ ಕನ್ನಡಕ್ಕೆ ct ravi ಧರ್ಮಪತ್ನಿ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಹೆಣ್ಣು ಮಕ್ಕಳ ಬಗ್ಗೆ ct ravi ಅವರು ಆ ರೀತಿ ಮಾತಾಡಲ್ಲ. ಅವಹೇಳನಕಾರಿಯಾಗಿ ct ravi ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ಮಾತನಾಡಿದ್ರು ಅನ್ನುವ ವಿಚಾರ ಕೋಲಾಹಲವನ್ನ ಸೃಷ್ಟಿ ಮಾಡಿ ಮಧ್ಯಂತರ ಜಾಮೀನು ct ravi ಅವರಿಗೆ ಏನು ಲಭಿಸಿದೆಯಲ್ಲ, ಇದರ ಬಗ್ಗೆ ct ravi ಅವರ ಧರ್ಮಪತ್ನಿ ಅವರನ್ನ ಮಾತಾಡಿಸಿದಾಗ republic kannada ಎಕ್ಸ್ಕ್ಲೂಸಿವ್ ಆಗಿ ನಾವು ಅವ್ರ ಜೊತೆಲಿ ಮಾತಾಡಿದಾಗ ಅವ್ರು ಹೇಳಿರೋದು, ಮಹಿಳೆಯರ ಬಗ್ಗೆ ಅವರು ಈ ರೀತಿ ಮಾತಾಡಲ್ಲ, ಅವರು ಸಂಪರ್ಕಕ್ಕೆ ಸಿಗದಿದ್ದಾಗ ಆತಂಕ ಆಗಿತ್ತು, live ಲೊಕೇಶನ್ ನೋಡಿದಾಗ ಬೇರೆ ಬೇರೆ ಸ್ಥಳ ತೋರಿಸಿತ್ತು, r Ashok Vijayendra ಧೈರ್ಯ ತುಂಬಿದ್ರು. ಇಂದು ಬೆಂಗಳೂರಿಗೆ ಹೋಗ್ತಾರೆ, ನಾಳೆ ಮಂಡ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ, ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳಲು ಹೇಳಿದೆ. ಚಿಕ್ಕಮಗಳೂರಲ್ಲಿ ct ravi ಪತ್ನಿ ಪಲ್ಲವಿ ಹಿಂಗಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಸೊ ಬೇಗ ಆರೋಪ ಮಾಡಿದ್ದಾರೆ ಹೆಣ್ಮಕ್ಳು ಅಲ್ಲ, ಸೊ ಹಾಗಾಗಿ ct ravi ಹಿಂಗಂದ್ರು ಹಂಗಂದ್ರು ಅಂತ. ಖಂಡಿತವಾಗ್ಲೂ ಅವ್ರು ಆ ಪದ ಬಳಸಿರಲ್ಲ. ಯಾಕೆ ಅಂತಂದರೆ ನಾನು ಅವ್ರನ್ನ ಹತ್ರದಿಂದ ನೋಡಿದ್ದೀನಿ, ಹೆಣ್ಮಕ್ಳನ್ನ ಎಷ್ಟು ಗೌರವವಾಗಿ ನಡೆಸ್ಕೊಂತಾರೆ ಅಂತ. ನನಗೆ ಅಶೋಕಣ್ಣನೂ ಮಾತಾಡಿದ್ರು, ರಾಜ್ಯಾಧ್ಯಕ್ಷರು ಮಾತಾಡಿದ್ರು ನನ್ನ ಜೊತೆ. ಆವಾಗ ಸ್ವಲ್ಪ ಸಮಾಧಾನ ಆಯಿತು. ಅವರು IB ಹತ್ರ ಇದ್ದೀವಮ್ಮ, ನಮಗೆ ಇಲ್ಲೇ ಇದು ಮಾಡ್ತಾ ಇದು ಆರ್ಡರ್ ಕಾಪಿ ಸಿಕ್ತು ಅಂತ ಅವ್ರು ಹೇಳಿದ್ರು. ಆವಾಗ ನಮ್ಗೆ ಸಮಾಧಾನ ಆಯ್ತು ಸ್ವಲ್ಪ.
ಅಂದರೆ ನಾಳೆ ಚಿಕ್ಕಮಗಳೂರು ಬರ್ತಾರಾ, ಬೆಂಗಳೂರಿಗೆ ಹೋಗ್ತಾರಾ, ಮತ್ತು ಏನು ಬೇರೆ ಏನಾದ್ರು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರಾ, ಅದ್ರ ಬಗ್ಗೆ ಏನಾದ್ರು ಮಾತನಾಡಿದ್ರ?
ಇಲ್ಲ, ನಾನು ನಾಳೆ ಬರ್ತೀನಿ ಚಿಕ್ಕಮಂಗ್ಳೂರ್ಗೆ ಅಂತ ಅಂದ್ರು ಅಷ್ಟು. ಸೊ.